ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನು ಚನ್ನ ಮಸಾಲದ್ದು ವಿಡಿಯೋ ಮಾಡ್ತಿದ್ದೇನೆ. ತುಂಬ ಒಳ್ಳೆಯದಾಗಿ ಆಗ್ತದೆ ಹೀಗೆ ಮಾಡಿದರೆ. ಚನ್ನ ಮಸಾಲವನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ನಾನು ಕೆಂಪು ಕಡಲೆಯನ್ನು ಮುಂಚಿನ ದಿವಸ ನೆನೆಸಿಟ್ಕೊಂಡಿದ್ದೇನೆ, ಚೆಂದ ಮಾಡಿ ತೊಳ್ಕೊಂಡು. ಈಗ ಅದನ್ನು ಕುಕ್ಕರಲ್ಲಿ ಬೇಯಿಸ್ಲಿಕ್ಕಿಡುವ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ಬೇಯಲಿಕ್ಕಿಡುವ. ಒಂದು ಐದು ವಿಸಿಲು ಹೋಗಲಿ. ಅಷ್ಟರ ತನಕ ಇದಕ್ಕೆ ಬೇಕಾದ ಬೇರೆ ಮಸಾಲೆ ರೆಡಿ ಮಾಡುವ. ಇದಕ್ಕೆ ಒಂದು ಚಮಚ ಚಿಲ್ಲಿ ಪೌಡರ್, ಅರ್ಧ ಚಮಚ ಅರಶಿನ, ಮತ್ತು ಕೊತ್ತಂಬರಿ ಪುಡಿ ಅರ್ಧ, ಮತ್ತು ಒಂದು ಸ್ಪೂನಷ್ಟು ಚನ್ನ ಮಸಾಲ. ಇದನ್ನು ಈಗ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಚನ್ನ ಮಸಾಲ ಅಂಗಡಿಯಲ್ಲಿ ಸಿಗ್ತದೆ, ಸಣ್ಣ ಪ್ಯಾಕೆಟ್ ಹತ್ತು ರೂಪಾಯಿದೆಲ್ಲ, ಅದು ತಂದದ್ದು ನಾವು. ಇದು ಈಗ ಒಳ್ಳೆ ಮಿಕ್ಸ್ ಆಗಲಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಳುವ. ಕಡಲೆ ರೆಡಿಯಾಗಿದೆ, ಬೆಂದಿದೆ ಒಳ್ಳೆ. ಇನ್ನು ಇದಕ್ಕೆ ಬೇರೆ ಎಲ್ಲ ಅಂದರೆ ಒಂದು ಚಮಚದಷ್ಟು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಮತ್ತು ಒಂದು ಅರ್ಧ ಚಮಚದಷ್ಟು ಶುಂಠಿ, ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಎರಡು ಕಾಯಿಮೆಣಸು, ಮತ್ತು ಒಂದು ಈರುಳ್ಳಿ, ಇದೆಲ್ಲ ರೆಡಿ ಮಾಡ್ಕೊಂಡಾಯಿತು. ಮತ್ತು ಒಂದು ಸೋಯಾ ಸಾಸ್, ಟೊಮೆಟೊ ಕೆಚಪ್ಪು ಇಷ್ಟು ಬೇಕು. ಈಗ ಒಂದು ಪಾತ್ರೆ ಇಟ್ಕೊಳ್ಳುವ. ಅದು ಬಿಸಿ ಆದ ಕೂಡಲೇ ತೆಂಗಿನೆಣ್ಣೆ ಹಾಕ್ಕೊಳ್ಳುವ. ತೆಂಗಿನೆಣ್ಣೆ ಬಿಸಿ ಆದ ಕೂಡಲೇ ಅದಕ್ಕೆ ಶುಂಠಿ ಕಟ್ ಮಾಡಿಕೊಂಡ ಶುಂಠಿ ಹಾಕ್ಕೊಳ್ಳುವ. ಅದನ್ನು ಸ್ವಲ್ಪ ಹುರ್ಕೊಳ್ಳುವ. ಅದು ಹುರಿದ ಮೇಲೆ ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕ್ಕೊಳ್ಳುವ. ಇದು ಸಹ ಒಳ್ಳೆ ಮಾಡಿ ಕಾಯಲಿ. ಕಾಯ್ತಾ ಬಂದಿದೆ. ನೆಕ್ಸ್ಟ್ ನಾವು ರೆಡಿ ಮಾಡಿಟ್ಕೊಂಡಂಥ ಮಸಾಲೆಯನ್ನು ಹಾಕ್ಕೊಳ್ಳುವ. ಇದು ಸಹ ಒಳ್ಳೆ ಮಾಡಿ ಫ್ರೈ ಆಗಬೇಕು. ಅದು ಗ್ರೇವಿ ಟೈಪ್ ಬರ್ತದೆ, ಅಷ್ಟರ ತನಕ ಫ್ರೈ ಮಾಡ್ಕೊಳ್ಳುವ ಇದನ್ನು ಸಹ. ಈಗ ಇದು ಕುದ್ದು ರೆಡಿಯಾಗಿದೆ. ಇದಕ್ಕೆ ಕಡಲೆಯನ್ನು ಹಾಕ್ಕೊಳ್ಳುವ. ಕಡಲೆಯನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡ್ಕೊಳ್ಳುವ. ಮತ್ತು ಇದಕ್ಕೆ ಇದಕ್ಕೊಂದು ಸ್ವಲ್ಪ ಸೋಯಾ ಸಾಸ್, ಒಂದು ಮೂರು ಚಮಚದಷ್ಟು ಟೊಮೆಟೊ ಕೆಚಪ್ ಹಾಕ್ಕೊಳ್ಳುವ. ಈಗ ಮತ್ತೆ ಉಳಿದ ಗ್ಯಾಸ್ ಆಫ್ ಮಾಡಿಕೊಂಡು ಉಳಿದ ವೆಜಿಟೇಬಲ್ಸನ್ನು ಹಾಕ್ಕೊಳ್ಳುವ. ಮಿಕ್ಸ್ ಮಾಡುವ ಒಳ್ಳೆ ಮಾಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳುವ. ಈಗ ರೆಡಿಯಾಗಿದೆ ಚನ್ನ ಮಸಾಲ. ಟೇಸ್ಟಿಯಾಗಿ ಸೂಪರ್ಸ್ ಆಗಿದೆ. ಇದು ಟೀ ಟೈಮಿಗೆಲ್ಲ ಮಧ್ಯಾಹ್ನ ಮೇಲೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಮತ್ತು ಈಸಿ ಸಹ ಉಂಟು ಮಾಡಲಿಕ್ಕೆ ತುಂಬ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.